ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಮದುವೆಗೆ ಸಂಬಂಧಪಟ್ಟಂಥ ಸಾಲವನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಡಂಬರದ ಒಂದು ಮಿತಿ ಎಲ್ಲೆಗೂ ಮೀರಿ ಖರ್ಚು ಮಾಡೋದು ನಾವು ಮದುವೆಯಲ್ಲಿ ನಾವು ನೋಡಿರ್ತೀವಿ. ದೊಡ್ಡ ದೊಡ್ಡ ಹಾಲನ್ನು ಬುಕ್ ಮಾಡ್ತಾರೆ, ಕೈಗೆ ಹತ್ತಕ್ಕೆ ಹದಿನೈದರಷ್ಟು ಶೇಕಡದಷ್ಟು ಚಕ್ರ ಬಡ್ಡಿ ಕೊಡುವಂತಹ ಸಾಲಗಳನ್ನು ತಗೊಳ್ತಾ ಹೋಗ್ತಾರೆ ಮನೆಯವರು, ಕುಟುಂಬದವರು, ಗಂಡಿನ ಕಡೆಯವರು, ಹೆಣ್ಣಿನ ಕಡೆಯವರು. ಈ ರೀತಿ ವಿಜೃಂಭಣೆಯಿಂದ ಮಾಡಬೇಕು, ಗಂಡು ಬಂದಂಥ ವಧುವಿಗೆ ವರನಿಗೆ ಈ ರೀತಿ ನಾವು ಬಂಗಾರ ಹಾಕಬೇಕು, ಗಾಡಿ ಕೊಡಿಸ್ಬೇಕು, ಒಂದು ಸ್ಕೂ ಕೋಟು ಸೂಟು ಈ ಥರ ವೇಷಭೂಷಣಗಳನ್ನೆಲ್ಲ ಹಾಕಬೇಕು ಮದುವೆಗೆ ಅಂತೆಲ್ಲ ಹೇಳಿ ದುಬಾರಿಯಾಗಿ ಖರ್ಚು ಮಾಡೋದನ್ನು ಮದುವೆಯಲ್ಲಿ ನಾವು ಗಮನಿಸಿರ್ತೀವಿ. ಈ ದುಬಾರಿ ಖರ್ಚಿಂದ ಸಿಕ್ಕದಂಥ ಫಲವೇನು ಅಂತಂದರೆ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಉಟ್ಟಂತಹ ಆ ರೇಷ್ಮೆ ಸೀರೆ ಆಗಿರ್ಬೋದು, ಅಥವಾ ಹಾಕಿದಂತಹ ಕೋಟು ಬೂಟುಗಳಾಗಿರ್ಬೋದು, ಆ ಸೂಟುಗಳಾಗಿರ್ಬೋದು, ತದನಂತರದಲ್ಲಿ ಅವರ ಜೀವಮಾನದಲ್ಲಿ ಅದನ್ನು ಹೆಚ್ಚು ಬಾರಿ ಉಪಯೋಗಿಸಲ್ಲ ಅನ್ನೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಾಯಶಃ ಯಾವ್ದಾದ್ರು ಒಂದು ವಿಶಿಷ್ಟವಾದ ಒಂದು ಫಂಕ್ಷನ್ಸ್ಗಳೆಲ್ಲ ಹಾಕ್ಕೊಂಡು ಹೋಗ್ಬೋದೇನೋ ಅಷ್ಟೇ ಹೊರತು ಅದು ಹೆಚ್ಚಾಗಿ ಅದು ಮನೆಯಲ್ಲಿ ಒಂದು ಹ್ಯಾಂಗರಲ್ಲಷ್ಟೇ ಹಾಕಿರ್ತಾ ಹಾಕಿರುತ್ತೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಈ ಥರ ದುಬಾರಿ ಮದುವೆ ಮೂಲಕ ಬಹಳಷ್ಟು ಜನ ಸಾಲ ಮಾಡ್ತಾರೆ. ಆ ಸಾಲವನ್ನು ಕಟ್ಟಕ್ಕೆ ಒಂದು ಮೂರರಿಂದ ನಾಲ್ಕು ವರ್ಷ ಅವರು ಕಷ್ಟಪಡ್ತಾ ಹೋಗ್ತಾರೆ. ಇದು ಅರ್ಥಹೀನವಾದಂಥ ಒಂದು ವಿಷಯ ಆಗಿದೆ. ಯಾಕಂದರೆ ಬರುವಂಥ ನೆಂಟರು ಆಗಿರ್ಬೋದು, ಬಾಂಧ ಬಂಧುಗಳಾಗಿರ್ಬೋದು, ಯಾರೂ ಅಷ್ಟೇ ನಮಗೆ ಅವರು ಸದಾಕಾಲ ನಮ್ಮೊಂದಿಗೆ ಇರ್ತಾರೆ ಅಂತಂದರೆ ಅವ್ರು ಇರೋದಿಲ್ಲ. ಯಾಕಂದರೆ ಅವ್ರದ್ದೇ ಆದಂಥ ವೈಯಕ್ತಿಕ ಜೀವನ ಇದೆ, ಅವ್ರದ್ದೇ ಆದಂಥ ವೈಯಕ್ತಿಕ ಸಂಕಷ್ಟಗಳಿದೆ. ನಾವು ಸಂಕಷ್ಟವನ್ನು ಎದುರಿಸ್ಬೇಕಾದ್ರೆ ಅವ್ರು ಬರ್ತಾರಾ ಅಂತಂದರೆ ಅಲ್ಪವಾಗಿ ಕೆಲವರು ಬರ್ಬೋದು ಅಷ್ಟೇ ಹೊರತು ಎಲ್ಲರೂ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸ್ನೇಹಿತರು ಬರ್ತಾರಾ ಕಷ್ಟದಲ್ಲಿದ್ದಾಗ? ಬರಲ್ಲ. ತಾಯಿ ಬರ್ತಾರಾ ಅಂದರೆ ತಾಯಿನ ಸಹಾಯ ಮಾತ್ರ ನಮಗೆ ಬಹಳ ಮುಖ್ಯವಾದ ಪಾತ್ರ ಇರುತ್ತೆ. ಕಷ್ಟ ಕಾಲದಲ್ಲಿ ತಂದೆ ತಾಯಿ ಒಬ್ಬರು ಅಷ್ಟು ಇಬ್ಬರೇ ನಮಗೆ ನೆರವಾಗ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಕೆಲವು ಸ್ನೇಹಿತರು ಸಹಾಯಕ್ಕೆ ಬರ್ಬೋದು ಅಷ್ಟೇ. ಆದ್ದರಿಂದ ವಿಜೃಂಭಣೆಯಾಗಿ ಸಾಲ ಮಾಡಿಕೊಂಡು ಮದುವೆ ಆಗೋದ್ರಿಂದ ಅದು ಅರ್ಥಹೀನ ಅರ್ಥಹೀನವಾದಂಥ ಒಂದು ವಿಚಾರ ಇದೆ. ಆದ್ದರಿಂದ ನೀವು ಹೊಸದಾಗಿ ಪ್ರೀತಿಸ್ತಾ ಇರುವಂಥ ಯುವಕರಾಗಿದ್ದರೆ ನಿಮ್ಮ ಬಳಿ ನಿಮ್ಮ ಪ್ರೀತಿಗೆ ತಕ್ಕಂತಹ ಸ್ಪಂದನೆಯನ್ನು ಕುಟುಂಬದವರು ನೀಡಿ ನೀಡಿದ್ದಾರೆ ಅಂತಂದರೆ, ನೀಡಿದ್ದಲ್ಲಿ, ಅವರು ನಿಮಗೆ ಪ್ರೇರಣೆ ಕೊಟ್ಟಿದ್ದಲ್ಲಿ ಅಥವಾ ಅವರು ನಿಮಗೆ ಮುಂದುವರಿಸಿ ಅಂತ ಹೇಳಿದ್ದಲ್ಲಿ, ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರೆ ನೀವು ಸರಳವಾದಂತಹ ವಿವಾಹಕ್ಕೆ ಮುಂದಾಗೋದು ಒಳ್ಳೆಯದು. ಆದರೆ ಆದ್ದರಿಂದ ನಿಮಗೆ ಗೊತ್ತಿದೆ ಇವರೇ ನಮ್ಮ ಜೀವನದ ಒಂದು ಪಾರ್ಟ್ನರ್, ಲೈಫ್ ಪಾರ್ಟ್ನರ್ ಅನ್ನೋ ವಿಚಾರ ನಿಮಗೆ ಗೊತ್ತಿರೋದ್ರಿಂದ ಈಗಿನ ಒಂದು ಸಮಯದಲ್ಲೇ, ಪ್ರೀತಿಸುವಂಥ ಈ ಸಮಯದಲ್ಲೇ ನೀವು ಹಣವನ್ನು ಕೂಡಿಡಿ, ಸೇವಿಂಗ್ಸಲ್ಲಿ ಹಾಕೋಕ್ಕೆ ಶುರು ಮಾಡಿ. ಯಾಕೆ ಅಂತ ಹೇಳ್ತೀವಿ ಅಂದರೆ ಮುಂಬರುವ ದಿನಗಳಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಶಿಕ್ಷಣದ ಒಂದು ಫೀಸ್ಗಳು ಅಷ್ಟೇ ಹತ್ತರಿಂದ ಹನ್ನೊಂದು ಶೇಕಡದಷ್ಟು ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಶಿಕ್ಷಣದ ಶುಲ್ಕ ದುಬಾರಿ ಆಗ್ತಾ ಹೋಗ್ತಾ ಇದೆ. ಮುಂಬರುವ ಕಾಲಘಟ್ಟದಲ್ಲಿ ಅತ್ಯಂತ ದುಬಾರಿಯಾದಂತಹ ವಿಚಾರಗಳು ಅಥವಾ ಕ್ಷೇತ್ರಗಳು ಯಾವುದು ಅಂದರೆ ಒಂದು ವೈದ್ಯಕೀಯ ಒಂದು ವೈದ್ಯಕೀಯ ಕ್ಷೇತ್ರ, ಎರಡನೇದು ಶಿಕ್ಷಣ ಕ್ಷೇತ್ರ ಅಂತ ಹೇಳ್ಬೋದು. ಎರಡರಲ್ಲೂ ಸಹ ಬೆಲೆಯ ಬೆಲೆ ಏರಿಕೆಯ ಒಂದು ತಾಪ ಜಾಸ್ತಿನೇ ಇದೆ. ಅದರಲ್ಲೂ ರೆಫರಿ ರೆಫರೆನ್ಸಸ್ಸನ್ನು ಕೊಡೋದ್ರ ಮೂಲಕ ಅದರ ರೆಫರಲ್ ಬೋನಸ್ಗಳು ಡಾಕ್ಟರ್ಸ್ಗಳಿಗೆ ಸಿಗುವಂಥ ಒಂದು ಕಾಲಘಟ್ಟ ಈ ಒಂದು ಕಾಲಘಟ್ಟ ಆಗಿದೆ. ಅದು ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಡಾಕ್ಟರ್ಸ್ಗಳನ್ನು ಡಾಕ್ಟರ್ಸ್ಗಳು ಅದನ್ನು ಅಲ್ಲಗಳೆಯುವುದಿಲ್ಲ. ಅದೇ ರೀತಿಯೇ ಎಜುಕೇಷನು ಅಷ್ಟೇ. ಎಜುಕೇಷನಲ್ಲೂ ಸಹ ಈಗ ಬಹುತೇಕ ವಿದ್ಯಾಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ರಾಜಕಾರಣಿಗಳ ಪಾಲಾಗಿದೆ. ಆದ್ದರಿಂದ ರಾಜಕೀಯದ ಒಂದು ರಾಜಕಾರಣದ ಒಂದು ನಿಲುವಿನಲ್ಲಿ ನೋಡೋದ್ರಿಂದ ಅವರಿಗೇನೆಂದರೆ ಸರ್ಕಾರದ ಯೋಜನೆಗಳು ಅವರಿಗೆ ಅತ್ಯಂತ ಬೇಗವಾಗಿ ಸಿಗ್ತಾ ಹೋಗುತ್ತೆ. ಅದರ ಬಗ್ಗೆ ಮಾಹಿತಿ ಅವರಿಗೆ ದೊರಕ್ತಾ ಹೋಗೋದ್ರಿಂದ ಈ ಶಿಕ್ಷಣ ಸಂಸ್ಥೆಗಳ ಮೂಲಕ ಅವರಿಗೆ ಅದರಲ್ಲಿ ಹೆಚ್ಚು ಲಾಭವನ್ನು ಗಳಿಸುವಂಥ ಸಾಧ್ಯತೆ ಇದೆ. ಆದರೆ ಅದರ ಮೂಲಕ ಈ ಶಿಕ್ಷಣ ಸಂಸ್ಥೆಯ ಮೂಲಕ ಅವರ ಚುನಾವಣೆಗೂ ತಕ್ಕಂತಹ ಆದಾಯ, ಬೇಕಾದಂಥ ಹಣ ಏನಿದೆ ಅದನ್ನು ಅದರ ಮೂಲಕ ತೆಗೆಯುವಂಥ ಸಾಧ್ಯತೆಗಳು ಸಹ ಇರೋದ್ರಿಂದ ಅವರು ಯಾವಾಗಲೂ ಸಹ ಡೊನೇಷನನ್ನು ಕೇಳೇ ಕೇಳ್ತಾರೆ. ಸೊ ಅದರಿಂದ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ ಇಲ್ಲದೇ ಅವರು ಶಿಕ್ಷಣ ನೀಡ್ತಾರಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಡೊನೇಷನನ್ನು ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ. ಆದ್ದರಿಂದ savings ಬಹಳ ಬಹಳ ಮುಖ್ಯ. ಜೀವನದಲ್ಲಿ ನೀವು ಎಷ್ಟು savings ಮಾಡ್ತೀರೋ ಅಷ್ಟೇ ನೀವು ಗೆಲ್ತಾ ಹೋಗ್ತೀರಾ. ಸೇವಿಂಗ್ಸಿಗೆ ಮಾತ್ರ ಸೀಮಿತವಾಗಿರದೆ ಅದನ್ನು investing ಮಾಡೋಕ್ಕೂ ನೀವು ಮುಂದಾಗಬೇಕು. ಮನೆಯ ಮೂಲಕ ಇನ್ವೆಸ್ಟ್ ಮಾಡೋದಾಗಿರ್ಬೋದು, ಅಥವಾ realestate ಅಂದರೆ ಬೇರೆ ಲ್ಯಾಂಡಿನ ಮೂಲಕ, ಪ್ಲಾಟಿನ ಮೂಲಕ, ಸೈಟಿನ ಮೂಲಕ, ಬಂಗಾರದ ಮೂಲಕ, mutual funds, share market, bonds, government sovereign gold bond, ಈ ರೀತಿ ಪಿ ಪಿ ಎಫ್, ಈ ರೀತಿ ಹಲವಾರು ಹೂಡಿಕೆ ಮತ್ತು savings ಯಂತ್ರಗಳಿದ್ದಾವೆ, ಪೋಸ್ಟ್ ಆಫೀಸ್ ಡೆಪಾಸಿಟ್ ಸ್ಕೀಮ್ಸ್ಗಳು. ಇದರಲ್ಲೆಲ್ಲ ನೀವು ಹೂಡಿಕೆ ಮಾಡ್ತಾ ಹೋಗ್ಬೋದು. ಇದರ ಮೂಲಕ ಏನಾಗುತ್ತೆ ಅಂದರೆ ನಿಮ್ಮ ಕ್ರೆಡಿಟ್ ರೇಟಿಂಗ್ ಜಾಸ್ತಿ ಆಗುತ್ತೆ. ನಿಮ್ಮ ಕ್ರೆಡಿಟ್ ಸ್ಕೋರ್ ಜಾಸ್ತಿ ಆಗಿದ್ದಾಗೂ ನಿಮಗೆ ಸಾಲ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಆದರೆ ಆ ಸಾಲಕ್ಕೆ ತಕ್ಕಂತೆ ಬಡ್ಡಿ ಕೂಡ ನಿಮಗೆ ಆಕರ್ಷಕ ದರದಲ್ಲಿ ಸಿಗುತ್ತೆ. ಕಡಿಮೆ ಬಡ್ಡಿಗೆ ಇರುವಂಥ ಸಾಲ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆದಾಗ. ಆದ್ದರಿಂದ ಮದುವೆ ಅನ್ನೋದನ್ನು ನೀವು ಮಾಡೋಕ್ಕೂ ಮುಂಚೆ ಈ ವಿಚಾರಗಳನ್ನು ನೀವು ಗಮನಿಸ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಅದು ಏನಂದರೆ ಮದುವೆಯ ಬಳಿಕ ತಕ್ಷಣವೇ ನೀವು ಮದುವೆ ಬಳಿಕವೇ ನೀವು ಮಕ್ಕಳಾಗಬೇಕು ಅನ್ನೋ ಒಂದು ಆಸೆ ಇರುತ್ತೆ ಕೆಲವರಿಗೆ, ಕುಟುಂಬದವರಿಗೆ. ಅದನ್ನು ನೀವು ಸ್ವಲ್ಪ ವಿಳಂಬ ಮಾಡಿ. ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ಮದುವೆ ಆಗಿದ್ದೀರಾ ಅಂತಂದರೆ ಮ ಈ ಮಕ್ಕಳಾಗುವ ಒಂದು ಕ್ರಿಯೆ ಏನಿದೆ ಅದನ್ನು ಸ್ವಲ್ಪ ಲೇಟಾಗಿ ನೀವು ಇಟ್ಕೊಳ್ಳಿ. ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಿಗೆ ಮದುವೆ ಆಗಿದ್ದವರು ಅಥವಾ ಇಪ್ಪತ್ತ್ಮೂರು ವಯಸ್ಸಿಗೆ ಮದುವೆ ಆದವರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟರ ಒಂದು ಸಮಯದಲ್ಲಿ ನಿಮಗೆ ಮಕ್ಕಳಾಗುವಂಥ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ. ಯಾಕೆಂದರೆ ಆ ಒಂದು ಸಮಯದಕ್ಕೂ ಏನು ಮಾಡಬೇಕು ಅದರ ಮಧ್ಯದಲ್ಲಿ ಅಂದರೆ ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ಒಂದು ವೇಳೆ ನೀವು ಉತ್ತಮವಾದಂಥ ಒಂದು ಸಂಬಳ ಗಳಿಸುವಂಥ ಒಂದು ಸ್ಥಿತಿಗೆ ತಲುಪಿದ್ದೀರಾ, ನಿಮ್ಮ ಕ ಕೆರಿಯರಲ್ಲಿ ಗಂಡ ಹೆಂಡತಿ ಇಬ್ಬರೂ ಸಹ ದುಡಿಮೆಯಲ್ಲಿ ತೊಡಗಿಸ್ಕೊಂಡಿರ್ತೀರಾ ಅಂತಂದರೆ ಭಾವಿಸಿದ್ರೆ, ಯಾಕಂದರೆ ಬೆಂಗಳೂರು ನಗರದಲ್ಲಿ ಒಬ್ಬನೇ ಒಬ್ಬ ಮಾತ್ರ ದುಡಿಮೆ ಮಾಡಬೇಕು ಅಂದರೆ ಆ ನಗರದಲ್ಲಿ ಉಳಿವು ಭಾಳ ಕಷ್ಟ. ಯಾಕಂದರೆ ಬೆಂಗಳೂರಂಥ ನಗರಗಳಲ್ಲಿ ಬೆಲೆ ಏರಿಕೆ ಭಾಳಷ್ಟು ಜಾಸ್ತಿ ಇರೋದ್ರಿಂದ ವಿದ್ಯಾವಂತಹ ಒಂದು ದಂಪತಿಗಳು ಇದ್ದಾರಲ್ವ, ಮದುವೆ ಆದ ಪಾರ್ಟ್ನರ್ಸ್ಗಳು ಇಬ್ಬರೂ ಸಹ ದುಡಿಮೆಗೆ ಹೋಗುವಂಥ ಅನಿವಾರ್ಯತೆ ಇದೆ. ಆದ್ದರಿಂದ ಮದುವೆಯನ್ನು ನೀವು ಎಷ್ಟು ಬೇಗ ನೀವು ಆದರೆ ನೀವು ಮಕ್ಕಳು ಮಕ್ಕಳ ಕ್ರಿಯೆ ಏನಿದೆ ಅಂದರೆ ನೀವು ಮಕ್ಕಳು ಮಾಡೋ ಒಂದು ಪ್ರಕ್ರಿಯೆ ಅದನ್ನು ನೀವು ತಳ್ಳಿ ಹಾಕಿ, ಒಂದು ಆರು ಏಳು ವರ್ಷಕ್ಕೆ ತಳ್ಳಿ ಹಾಕಿ, ಆ ಐದರಿಂದ ಆರು ವರ್ಷದ ಒಳಗಡೆ ಮೊದಲ ವರ್ಷ ಮದುವೆ ಆದಂತಹ ಒಂದು ವರ್ಷದ ಬಳಿಕ ಒಂದು ಪ್ರಾಪರ್ಟಿನ ಗಂಡನಾದವನು ಅಂತ ಹುಡುಗ ಯಾರಿರ್ದ ಅವನು ಖರೀದಿ ಮಾಡೋಕ್ಕೆ ಮುಂದಾಗಬೇಕು.
ಆ ಪ್ರಾಪರ್ಟಿನ ಖರೀದಿ ಮಾಡೋದನ್ನು ಬಂದಂಥ ಒಂದು ಪ್ರಾಪರ್ಟಿನ ನೀವು ರೆಂಟಿಗೆ ಬಿಟ್ಟು ಆ ರೆಂಟಿನ ಮೂಲಕ ಇ ಎಮ್ ಐ ಭರಿಸಲಿಕ್ಕೆ ನೀವು ನೋಡಿ. ಆಗ ನಿಮ್ಮ ಒಂದು ಇ ಎಮ್ ಐ ಹೊರೆ ಕೂಡ ಕಮ್ಮಿ ಆಗುತ್ತೆ. ಖರ್ಚಿನ ನಿಯಂತ್ರಣದಲ್ಲಿ ಇಟ್ಕೊಬೇಕಾಗತ್ತೆ, ಬಡ್ಜೆಟಿಂಗ್ ಮಾಡಬೇಕಾಗತ್ತೆ ಗಂಡ ಮತ್ತು ಹೆಂಡತಿ. ಸೊ ಮೊದಲ ವರ್ಷ ಹೌಸಿಂಗ್ ಲೋನ್ ತೊಗೊಂಡಾಗ ಹೆಂಡತಿ ಕಡೆಯು ಹೆಂಡತಿನೂ ಅರ್ನ್ ಮಾಡ್ತಿದ್ದಾರೆ ಅಂದರೆ ಹೆಂಡತಿ ಯಾರಿರ್ತಾರೆ ಅವರು ಎರಡನೇ ವರ್ಷಕ್ಕೆ ಸಂಪೂರ್ಣವಾಗಿ ಹಣವನ್ನು savings ಮಾಡೋಕ್ಕೆ ಶುರು ಮಾಡಬೇಕಾಗತ್ತೆ. ಯಾಕೆ ಈ ಹಣವನ್ನು savings ಮಾಡೋಕ್ಕೆ ಶುರು ಮಾಡಬೇಕು ಅಂತಂದರೆ, ಈಗ ಒಂದು ವೇಳೆ ಬಾಡಿಗೆ ಕೊಡೋಕ್ಕೆ ಸಾಧ್ಯವಾಗಲಿಲ್ಲ ಅಂದಾಗ ಕೈಯಲ್ಲಿಂದನೇ ಆ ದುಡ್ಡನ್ನು ಇ ಎಮ್ ಐ ಕಟ್ಟಬೇಕಾಗುತ್ತೆ ಅನ್ನೋಂಥ ಒಂದು ಪರಿಸ್ಥಿತಿ ಇಕ್ಕಟ್ಟು ಉದ್ಭವಿಸುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಈಗ ಒಂದು ವೇಳೆ ಇಬ್ಬರ ಒಂದು ಆದಾಯ ತಲಾ ಒಂದು ಒಂದು ಲಕ್ಷ ಅಂತ ಅಂದ್ಕೊಳ್ಳೋದಾದರೆ, ಇಬ್ಬರೂ ಪೋಸ್ಟ್ ಗ್ರ್ಯಾಜುಯೇಟ್ ಮಾಡಿರ್ತೀರಾ, ಒಂದು ಇಪ್ಪತ್ತ್ಮೂರು ವರ್ಷಕ್ಕೆ ಪೋಸ್ಟ್ ಗ್ರ್ಯಾಜುಯೇಷನ್ ನಡೆದಿರುತ್ತೆ, ಇಪ್ಪತ್ನಾಲ್ಕನೇ ವರ್ಷಕ್ಕೆ ಮದುವೆ ಆಗಿದೆ ಅಂದರೆ ಇಪ್ಪತ್ತೈದನೇ ವರ್ಷಕ್ಕೊಂದು ಮನೆ ಖರೀದಿ ಮಾಡ್ತೀರಾ. ಇಪ್ಪತ್ತಾರನೇ ವರ್ಷ ಹೆಂಡತಿ ಯಾರಿರ್ತಾರೆ ಅವರು ತಿಂಗಳಲ್ಲಿ ತಿಂಗಳಲ್ಲಿ ಬರುವಂಥ ಒಂದು ಲಕ್ಷದಲ್ಲಿ ಒಂದು ಐವತ್ತು ಸಾವಿರ ಸೇವ್ ಮಾಡ್ತಾರೆ. ಗಂಡು ಅಂತ ಕರೆಯಲ್ಪಡುವಂಥ ಮನೆ ಯಜಮಾನನು ಸಹ ಒಂದು ಆರು ಐವತ್ತು ಸಾವಿರನ ಸೇವ್ ಮಾಡಿದ್ರೆ ಇಬ್ಬರ ಒಂದು savings ಒಂದು ಲಕ್ಷ ಆಗುತ್ತೆ ತಿಂಗಳಿಗೆ ಅಂತ ಇದ್ದಲ್ಲಿ ಒಂದು ವೇಳೆ ಖರ್ಚನ್ನ ನಿಯಂತ್ರಿಸ್ಕೊಂಡು ಆ ಒಂದು ಲಕ್ಷವನ್ನು ನೀವು ಒಂದು ಹತ್ತು ತಿಂಗಳಿಗೆ ನೀವು ಅದನ್ನು ಮಾಡ್ತಾ ಬಂದರೆ ಅಲ್ಲಿಗೆ ಹತ್ತು ಲಕ್ಷ ಆಗುತ್ತೆ. ಸೊ ಹತ್ತು ಲಕ್ಷನ ನೀವು emergency ಯಾಗಿ ಒಂದು ಕಡೆ ಇಟ್ಟಲ್ಲಿ ಒಂದು ವೇಳೆ ಈ ರೆಂಟಲ್ಲಿ ಏನಾದ್ರು ಒಂದು ರೆಂಟ್ ಕಟ್ಟೋಕ್ಕಾಗಲಿಲ್ಲ, ಟೆಲೆಂಟ್ ಟೆನೆಂಟ್ಗೆ ಟೆನೆಂಟ್ಸ್ಗಳು ಬಂದಿಲ್ಲ ಅಂದಾಗ ಈ ಹಣವನ್ನು ನೀವು ಕೊಡೋಕ್ಕೆ ಯೂಸ್ ಆಗುತ್ತೆ ಅನ್ನುವಂಥ ವಿಚಾರ. ಆಗ ಒಂದು ವೇಳೆ ರೆಂಟ್ ಟೆನೆಂಟ್ಸ್ಗಳಿದ್ದಾರೆ, ರೆಂಟ್ ಕಟ್ತಾ ಇದ್ದಾರೆ, ಅದರಲ್ಲಿ ಇ ಎಮ್ ಐ ಆ ಯಜಮಾನರಿಂದ ಏನಿದೆ ಇ ಎಮ್ ಐ ಅದು ಕಮ್ಮಿಯಾಗೆ ಕಟ್ಟುವಂಥ ಒಂದು ಸಾಧ್ಯತೆಗಳು ಉದ್ಭವವಾಗಿದ್ದಲ್ಲಿ ಈ ಮೂರನೇ ವರ್ಷ, ಆ ಎರಡನೇ ವರ್ಷ ಅವಧಿಯಲ್ಲಿ ಹೆಂಡತಿ ಸೇವಿಂಗ್ಸಲ್ಲಿ ಇರ್ತಾರೆ, ಈ ಯಜಮಾನರು ಇನ್ನೊಂದು ಆಸ್ತಿಯನ್ನು ಹುಡುಕ್ತಾ ಇರ್ತಾರೆ. ಸೊ ಮೂರನೇ ವರ್ಷ ಬಂದಾಗ ಹೆಂಡತಿಯ ಹೆಸರಲ್ಲಿ ಎರಡನೇ ಆಸ್ತಿಯನ್ನು ಖರೀದಿ ಮಾಡೋದು ಸೂಕ್ತ. ನಾಲ್ಕನೇ ವರ್ಷಕ್ಕೆ ಮತ್ತೆ ಇದೇ ರೀತಿ savings ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಆಗೇನಾಗುತ್ತೆ ಅಂದರೆ ಟೆನೆಂಟ್ಸ್ಗಳ ಮೂಲಕ ಮೂಲಕ ಬರುವಂಥ ಹಣ ಇ ಎಮ್ ಐಗೆ ಹೋಗ್ತಾ ಇರುತ್ತೆ, ಗಂಡ ಹೆಂಡತಿ ಇಬ್ಬರೂ ಸಹ savings ಮಾಡ್ತಾರೆ ಆಲ್ಟರ್ನೇಟಿವ್ ಇಯರ್ಸಲ್ಲಿ. ಆಗ ಏನಾಗುತ್ತೆ ಅಂದರೆ ಒಂದು ವೇಳೆ ಈ ಇಂಟ್ರೆಸ್ಟ್ ರೇಟ್ ಸೈಕಲ್ಗಳ ಒಂದು ಪ್ರಕ್ರಿಯೆ ಏನಿದೆ, ಪ್ರತಿ ಮೂರು ತಿಂಗಳಿಗೆ ಆರ್ ಬಿ ಐಯಲ್ಲಿ ಇಂಟ್ರೆಸ್ಟ್ ರೇಟ್ಗಳು ಸಹ ಏರಿಳಿತಗಳಾಗ್ತಾ ಇರುತ್ತೆ. ಒಂದು ವೇಳೆ ಇಂಟ್ರೆಸ್ಟ್ ರೇಟ್ ಕುಸಿದಿದ್ದಲ್ಲಿ ಅಥವಾ ಕುಸಿತು ಅಂತ ಬಂದಾಗ ತಮ್ಮ ಸೇವಿಂಗ್ಸಲ್ಲಿರುವಂಥ ಹಣವನ್ನು ತೆಗೆದ್ಬಿಟ್ಟು ಯಾವುದಾದ್ರೂ ಒಂದು ಪ್ರಾಪರ್ಟಿನ ಒಂದು ಏನಿದೆ ಇ ಎಮ್ ಐನ ಅದನ್ನು ಜಾಸ್ತಿ ಹಣವನ್ನು ಕೊಟ್ಟು ಅದನ್ನು ಕ್ಲೋಸ್ ಮಾಡುವಂಥ ಸಾಧ್ಯತೆಗಳಿದ್ದರೆ ಕ್ಲೋಸ್ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಬೋದು. ಈ ರೀತಿ ಒಂದು ಬಾಡಿಗೆ ಮನೆ ಮೂಲಕವೇ ಎರಡು ಮನೆಯನ್ನು ಖರೀದಿ ಮಾಡಿಕೊಂಡು, ಸ್ವಂತ ಮನೆಯನ್ನು ಖರೀದಿ ಮಾಡಿಕೊಂಡು ಅದಕ್ಕೆ ಇ ಎಮ್ ಐಯನ್ನು ಕಟ್ಕೊಳ್ತಾ ಟೆನೆಂಟ್ ಕೊಟ್ಟಂತಹ ಹಣದಿಂದನೇ ಇ ಎಮ್ ಐ ಭರಿಸ್ಕೊಂಡು ಮತ್ತು ಗಂಡ ಹೆಂಡತಿ ಇಬ್ಬರ ಸಂಬಳದಲ್ಲಿ ಒಂದು ಭಾಗವನ್ನು ಇ ಎಮ್ ಐಗೆ ಭರಿಸ್ತಾ ಹೋದಾಗ ಏನಾಗುತ್ತೆ ಅಂತಂದರೆ ಇಬ್ರಿಗೂ ಓನರ್ಶಿಪ್ ಒಂದು ಅವಧಿಯ ನಂತರ ಹದಿನೈದು ವರ್ಷದ ಬಳಿಕ ಇಬ್ಬರ ಬಳಿಯಲ್ಲಿ ಒಂದು ಪ್ರಾಪರ್ಟಿ ಅನ್ನೋದಿರುತ್ತೆ. ಸೊ ಮುಂದೆ ಆ ಪ್ರಾಪರ್ಟಿಗಳೇನಿದೆ ಅದು ಮಕ್ಕಳಿಗೆ ಅದು ಉಪಯೋಗ ಆಗುತ್ತೆ ಅನ್ನೋಂಥ ವಿಚಾರ. ಈಗ ಇಪ್ಪತ್ತೈದು ವರ್ಷದ ಹಂತದಲ್ಲಿ ಇಪ್ಪತ್ತಾರು ಇಪ್ಪತ್ತೇಳನೇ ವರ್ಷದೊಳಗಡೆ ಈ ಒಂದು ಎರಡೂ ಮನೆ ಇಪ್ಪತ್ತೆಂಟು ವರ್ಷದಲ್ಲಿ ಅವರಿಗೆ ಸ್ವಂತವಾಗಿದ್ದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಆಸುಪಾಸಿನಲ್ಲಿ ನೀವು ಮಗುಗೆ ಪ್ಲ್ಯಾನ್ ಮಾಡ್ಕೊಬೋದಾಗುತ್ತೆ. ಈ ರೀತಿ ಪ್ಲ್ಯಾನ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಫ್ಯೂಚರ್ನಲ್ಲಿ ಒಂದು ರಿಸ್ಕ್ ಫ್ರೀ ಆದಂಥ ಒಂದು ಸೇಫ್ಟಿ ನೆಟ್ ನಿಮಗೆ ಉದ್ಭವ ಆಗುತ್ತೆ ಅನ್ನೋಂಥ ವಿಚಾರ. ಹಾಗೆ ಮಕ್ಕಳಿಗೂ ಸಹ ಸುಕನ್ಯಾ ಸಮೃದ್ಧಿ ಯೋಜನೆ, ಒಂದು ವೇಳೆ ಹೆಣ್ಮಗು ಆಗಿದ್ದರೆ, ಗಂಡು ಮಗು ಆಗಿದ್ದರೆ ನೀವು ಪಿ ಪಿ ಎಫ್ನ ಓಪನ್ ಮಾಡಿಕೊಂಡು ಅವರಿಗೂ ಸಹ ಕಾಂಟ್ರಿಬ್ಯೂಷನ್ಸ್ಗಳನ್ನು ನೀವು ಮಾಡ್ಕೊತ ಹೋಗ್ಬೋದು. ಸೊ ಈ ಥರ ನಿಮ್ಮ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ನ ಕ್ಲೀನಾಗಿ ಒಂದು ಪ್ಲ್ಯಾನನ್ನು ಈಗಲೇ ರೂಪಿಸ್ಕೊಂಡು ಹೋಗ್ಬೋದು ಅನ್ನೋಂಥ ವಿಚಾರನ ಇಲ್ಲಿ ಈ ಸಂಚಿಕೆಯಲ್ಲಿ ಹೇಳಿ ಇಷ್ಟಪಡ್ತಾ ಇದ್ದೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಹಲವಾರು ಉಪಯುಕ್ತ ಮಾಹಿತಿ ಬರಲಿದೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.